ಇವಾಗಲೇ ಮೇಲ್ಗಡೆ ಇಪ್ಪತ್ನಾಲ್ಕು ಬೋಡಿಯ ಈಗಲೂ ಇವಾಗಲೂ ಸಿಕ್ಕಿದೆ.
ಈ ಒಂದು ಪ್ರದೇಶವನ್ನು ಒಟ್ಟಾರೆ ನೋಡಲಿಕ್ಕೆ ಹೋದರೆ ಒಂದು ರೀತಿಯಾಗಿ ಸ್ಮಶಾನದ ರೀತಿಯಲ್ಲಿ ನಮಗೆ ಕಾಣಸಿಗ್ತಿದೆ. ಎಸ್, ಜಲಪ್ರಳಯ ಆದಂಥ ಪ್ರದೇಶದಲ್ಲಿ ಈಗ ಶವಗಳ ಹುಡುಕಾಟ ನಡೀತಿರುವಂಥದ್ದು. ಹಾಗಾಗಿ ಎಲ್ಲ ಡಿಪಾರ್ಟ್ಮೆಂಟ್ನ ಸಿಬ್ಬಂದಿಗಳು ಕೂಡ ಇಲ್ಲಿ ಭಾಗಿಯಾಗಿದ್ದಾರೆ. ಈಗ ಸಿವಿಲ್ ಡಿಫೆನ್ಸ್ ಡಿಫೆನ್ಸ್ನ ಅಶ್ವಿನ್ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಯಾವ ರೀತಿಯಾದಂಥ ಸನ್ನಿವೇಶ ಇದೆ ಅನ್ನೋಂಥನ್ನ ಅವ್ರನ್ನ ನಾನು ಕೇಳ್ತೀನಿ. ಸರ್ ಹೇಳಿ, ಹಿಂದೆ ಆಲ್ಮೋಸ್ಟ್ ನಿಮಗೆ ಗೊತ್ತೇ ಇರಲಿಲ್ಲ ಅಂತ ಅನಿಸುತ್ತೆ, ಈ ಥರ ಯಾವತ್ತೂ ಆಗಿರಲಿಲ್ಲ ಅಲ್ವಾ?
ಆಗಿರಲಿಲ್ಲ, ಸಣ್ಣ ಪುಟ್ಟ ಥರ ಐತಿ ಅರ್ತಿತ್ತು ಇಲ್ಲೇ.
Okay sir.
ಇವಾಗಲೇ ಮೇಲ್ಗಡೆ ಇಪ್ಪತ್ನಾಲ್ಕು ಬೋಡಿಯ ಈಗಲೂ ಇವಾಗಲೂ ಸಿಕ್ಕಿದೆ, ಎತ್ತಿದ್ದಾರೆ. ಇಲ್ಲೇ ನಮಗೆ ಬೆಳಿಗ್ಗೆ ಬಂದೇಟ್ಗೆ ಇಲ್ಲೇ ಎರಡು ಸಿಕ್ಕಿದೆ, ನೀವೇ ನೋಡಿದ್ರಲ್ಲ. ಆಮೇಲೆ ಇಲ್ಲಿ ಈ ಕಡೆ ಹಿಂಗೆ ಏನೂ ಹಾಗೇ ಇರಲಿಲ್ಲ. ಇವಾಗ ಜನಗಳಿಗೆ ಏನೂ ಮಾಹಿತಿ ಸಿಕ್ಕಿಲ್ಲ, ಅದಕ್ಕೆ ಸಡನ್ಲಿ ಎಲ್ಲ ಆಗಿದೆ. ಎಷ್ಟು ಜನ ಇದರ ಇದರೆಲ್ಲ ಮಣ್ಣು ಸಿಕ್ಕಿದಾರೆ ಗೊತ್ತಿಲ್ಲ, ಕ್ಲಿಯರಾಗಿ ಎಷ್ಟು ಜನ ಹೋಗಿದ್ದಾರೆ ಮಿಸ್ ಆಗಿದ್ದಾರೆ ಅಂತ ಏನೂ ಗೊತ್ತಿಲ್ಲ. ಎಲ್ಲ ಇವಾಗ ಹುಡ್ ಹುಡುಕ್ತಾ ಇದ್ದಾರೆ. ಹ್ಞೂ,
ಇನ್ನು ಎಷ್ಟು ದಿನ ಆಗ್ಬೋದು ಅನ್ನೋದು
ಗೊತ್ತಿಲ್ಲ. ಹಾಂ, ಇವಾಗ ಇದು ಮಾಡ್ತಿದ್ದಾರೆ ಗಾಡಿಗಳು, ಹಿಟಾಚಿ ಇದೆಲ್ಲ ತರಕ್ಕೆಲ್ಲ ಮಾಡ್ತಿದ್ದಾರೆ. ಆಮೇಲೆ ಬಂದು ಎಲ್ಲ ನೋಡ್ಬೇಕು. ಇವಾಗ ನಮಗೂ ಒಂದು ಹಿಟಾಚಿ ಬಂದಿದೆ, ನೀವು ನೋಡಿದ್ರಲ್ಲ. ನಾವು ಅದೇ ತಡಕ್ತಿದ್ದೀವಿ. ಇನ್ನೂ ಅಲ್ಲಿ ಬೋಡಿ ಇದೆ ಅಂತ ಅನಿಸುತ್ತೆ, ನೋಡ್ತಿದ್ದೀವಿ ಇವಾಗ. ಸರಿ,
ಇದು ಅಶ್ವಿನ್ ಅವರ ಮಾತು. ನಾನು ಈಗಾಗಲೇ ಹೇಳಿದೆ, ಈ ಸ್ಪಾಟ್ ಏನಿದೆ ಇದು ತುಂಬ ತಗ್ಗಿನ ಪ್ರದೇಶ. ಮೇಲ್ಗಡೆಯಿಂದ ಏನು ಬ್ಲಾಸ್ಟ್ ಆಯಿತು ಆ ಸಂದರ್ಭದಲ್ಲಿ ಎಲ್ಲವೂ ಕೂಡ ಕೊಚ್ಚಿಕೊಂಡು ಇಲ್ಲಿ ಬಂದು ನಿಂತಿರುವಂಥದ್ದು ನೀವು. ಹಾಗಾಗಿ ಇಲ್ಲಿ ಮರಗಳು, ಮನೆಗಳ ಅವಶೇಷಗಳು ಎಲ್ಲವೂ ಕೂಡ ಇರುವ ಇರುವಂಥದ್ದು. ನಾನು ಈಗಿರುವ ಪ್ರದೇಶ ಕೂಡ ಏನಿದೆ ಇದು ಒಂದು ಲೈನ್ ಮನೆ. ಇಲ್ಲಿ ತುಂಬ ಮನೆಗಳಿದ್ದು ನೀವು ನೋಡ್ತಿರ್ಬೋದು. ಆ ಮನೆಯ ಫೌಂಡೇಶನಲ್ಲಿ ನಾವೆಲ್ಲರೂ ಕೂಡ ನಿಂತಿರುವಂಥದ್ದು. ಸಂಪೂರ್ಣವಾಗಿ ಈ ನನ್ನ ಎಡ ಸೈಡು ಅಥವಾ ಬಲ ಸೈಡು ಎರಡೂ ಕಡೆ ಕೂಡ ನೀವು ನೋಡ್ಬೋದು. ಇದು ಮನೆಗಳ ಫೌಂಡೇಶನ್ ಮೇಲೆ ನಾವು ನಿಂತಿರೋದು. ಇಲ್ಲಿದ್ದಂಥ ಮನೆಗಳೇನಿದ್ದಾವೆ ಸಂಪೂರ್ಣವಾಗಿ ಕೊಚ್ಚಿಕೊಂಡು ಹೋಗಿರುವಂಥದ್ದು. ಎಲ್ಲ ಕಡೆ ಈಗ ರಕ್ಷಣಾ ಕಾರ್ಯ ಏನು ನಾವು ಯಾವ ಕಡೆ ಕಣ್ಣು ಹಾಯಿಸಿದರೂ ಕೂಡ ಅಲ್ಲೂ ಕೂಡ ನೀವು ನೋಡ್ತಿರ್ಬೋದು. ನಮ್ಮ ಎದುರುಗಡೆ ಕೂಡ ಏನೊಂದು ರಕ್ಷಣಾ ಕಾರ್ಯವನ್ನು, ಅಂದರೆ ರಕ್ಷಣಾ ಕಾರ್ಯ ಆಯಿತು, ಈಗ ಶವಗಳ ಹುಡುಕಾಟವನ್ನು ಮಾಡ್ತಿರುವಂಥದ್ದು. ಹಿಟಾಚಿಗಳನ್ನು ಅಲ್ಲೂ ಕೂಡ ಹಿಟಾಚಿಗಳು ಸೌಂಡನ್ನು ಮಾಡ್ತಿದೆ. ಎಲ್ಲಾದರೂ ಒಂದಷ್ಟು ಶವದ ಏನಾದರೂ ಚಹರೆ ಅಥವಾ ಸುಳಿವು ಪತ್ತೆ ಆದರೆ ಅಲ್ಲಿ ಬಗೆದು ನೋಡುವಂಥದ್ದು, ಮತ್ತು ಅಲ್ಲಿರುವಂಥ ಶವಗಳು ಸಿಕ್ಕಿದರೆ ಅವುಗಳನ್ನು ಮೇಲೆತ್ತುವಂಥ ಕೆಲಸ ಆಗ್ತಿದೆ. ಮತ್ತು ಒಂದು ಅಲ್ಲಿ ಸಿಕ್ಕಿರುವಂಥ ಶವಗಳನ್ನು ಒಂದು ಕಡೆಯಿಂದ ಎಲ್ಲಿ ರೂಟ್ ಇದೆ ಅಲ್ಲಿಗೆ ತೆಗೆದುಕೊಂಡು ಹೋಗುವಂಥ ಕೆಲಸ ಕೂಡ ಆಗ್ತಿರುವಂಥದ್ದು. ನೀವು ಈ ಪ್ರದೇಶದ ಒಂದು ಸುತ್ತ ನೋಡೋದಾದರೆ ನೀವು ನೋಡ್ಬೋದು, ಅಲ್ಲಿಂದ ಹಾಗೆ ಎಡಕ್ಕೆ ಬಂದರೆ ಮೇಲೆ ಹಸಿರು ಹೇಗೆ ಕಾಣುತ್ತೆ ಅದೇ ರೀತಿಯಾಗಿ ಈ ಜಾಗದಲ್ಲೂ ಕೂಡ ಹಸಿರಿದ್ದಂತೆ ಹಸಿರು ಇತ್ತು ಮೊದಲು. ಆದರೆ ಈಗ ಸಂಪೂರ್ಣವಾಗಿ ಈ ಗುಡ್ಡದ ಸ್ಫೋಟ ಏನಾಯಿತು ಆ ಸ್ಫೋಟಕ್ಕೆ ಸಿಲುಕಿ ಸಂಪೂರ್ಣವಾಗಿ ಇಲ್ಲಿ ಈ ರೀತಿಯಾಗಿ ಆಗಿರುವಂಥದ್ದು ನೀವು ನೋಡ್ತಿರ್ಬೋದು. ನನ್ನ ಒಂದು ರೌಂಡು ಇಲ್ಲಿ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಅಲ್ಲೂ ಕೂಡ ಹಿಟಾಚಿ ಏನಿದೆ ಶವದ ಹುಡು ಶವಗಳ ಹುಡುಕಾಟದಲ್ಲಿ ತೊಡಗಿರುವಂಥದ್ದು. ಇನ್ನೂ ಕೂಡ ಕೆಳಗಡೆ ಬಂದರೆ ಈ ನದಿ ಏನಿದೆ ಒಂದು ಕಡೆ ಯಾವ ರೀತಿಯಾಗಿ ಹರಿತಾ ಇದೆ ಅನ್ನೋದನ್ನ ನೀವು ನೋಡ್ಬೋದು. ಈ ರೀತಿಯಾಗಿ ನದಿ ಕೆಳಗಡೆ ಹರಿ ಹರಿತಾ ಇರುವಂಥದ್ದು. ಈ ನದಿ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಡೌನಿಗೆ ಹರಿತಾ ಇದೆ. ಹಿಂಗೆ ಬಂದರೆ ನೀವು ಆ ನದಿ ಮತ್ತೆ ಈ ಕಡೆ ವಾಪಸ್ಸಾಗಿ ಬಂದರೆ ಮತ್ತೆ ಈ ನದಿ ಮತ್ತೆ ಈ ಸೈಡ್ ಕೂಡ ಹರಿತಿರುವಂಥದ್ದು. ಅಂದರೆ ಈ ಎಲ್ಲಿಂದ ಎಲ್ಲಿಗೋ ಕನೆಕ್ಷನ್ ಆಗಿಬಿಟ್ಟಿದೆ, ಎಲ್ಲಿ ಇದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ. ಆ ಮಟ್ಟಿಗೆ ಇಲ್ಲಿ ಒಂದು ಸ್ಫೋಟ ಸಂಭವಿಸಿರುವಂಥದ್ದು. ಇಲ್ಲಿ ಎದುರುಗಡೆ ನೀವು ನೋಡಿದರೂ ಕೂಡ ಒಂದಷ್ಟು ಕಟ್ಟಡಗಳು ಸಿಗುತ್ತೆ. ಆ ಮುಂಭಾಗದಲ್ಲಿ ನೀವು ನೋಡ್ತಾ ಹೋದರೆ ಅಲ್ಲಿ ದನ ಕರುಗಳ ಕಳೆಬರಹ ಸಿಗುತ್ತೆ. ಎಲ್ಲವೂ ಕೂಡ ಈ ಒಂದು ಪ್ರಳಯಕ್ಕೆ ಸಾಕ್ಷಿ ಅನ್ನುವಂತೆ ದನ ಕರುಗಳ ಪ ಏನೊಂದು ಕಳೆಬರಹ ಅಲ್ಲಿ ನಾವು ನೋಡ್ಬೋದು. ಇಲ್ಲಿ ಎದುರುಗಡೆ ಏನೊಂದು ಮಸೀದಿ ಇತ್ತು, ಈ ಮಸೀದಿ ಮೇಲೂ ಕೂಡ ಪ ಏನೊಂದು ಸ್ಫೋಟ ಆಗಿ ಜಲಪ್ರಳಯ ಉಂಟಾಗಿರೋದ್ರಿಂದ ಅರ್ಧ ಮಸೀದಿ ಕೂಡ ಹೋಗಿರುವಂಥದ್ದು. ಸಂಪೂರ್ಣವಾಗಿ ಹೀಗೆ ಹೀಗೆ ಬಂದರೆ ಈ ಇಲ್ಲೂ ಅಷ್ಟೇ ಒಂದು ಮನೆಯ ಒಂದಷ್ಟು ಭಾಗ ಅಷ್ಟೇ, ಒಂದು ಒಂದು ಗೋಡೆ ಮಾತ್ರ ಉಳಿದಿರುವಂಥದ್ದು. ಮತ್ತೆಲ್ಲವೂ ಕೂಡ ಅದರ ಪಕ್ಕದಲ್ಲಿ ನೀವು ನೋಡ್ಬೋದು ಯಾವ ಪ್ರಮಾಣದ ಮರ ಬಂದು ಬಿದ್ದಿದೆ ಅನ್ನುವಂಥದ್ದು. ಅಷ್ಟು ದೊಡ್ಡವಾದಂಥ ಮರ ಅಲ್ಲಿ ನಮಗೆ ಒಂದು ಕಾಣ ಸಿಗ್ತಿದೆ. ಇದೇ ರೀತಿಯ ನೂರಾರು ಸಾವಿರಾರು ಮರಗಳು ಏನಿದಾವೆ ಬಂದು ಅಪ್ಪಳಿಸಿರುವಂಥದ್ದು. ಹಾಗಾಗಿ ಜನ ವಸತಿ ಪ್ರದೇಶ ಏನಿದೆ ಸಂಪೂರ್ಣವಾಗಿ ಹೋಗಿರುವಂಥದ್ದು. ಇನ್ನು ನನ್ನ ಆ ಭಾಗದಲ್ಲಿ, ನನ್ನ ಹಿಂದಿನ ಭಾಗದಲ್ಲಿ ನೋಡೋಕ್ಕೋದ್ರೆ ಮನೆಯ ಮೇಲೆ ಏನಿದೆ ಆ ಅಲ್ಲಿ ತನಕನೂ ಕೂಡ ಮಣ್ಣು ಬಂದು ಕೂತಿರುವಂಥದ್ದು ನೀವು ನೋಡ್ಬೋದು. ನನ್ನ ಹಿಂಭಾಗದಲ್ಲಿ ನೀವು ನೋಡ್ತಾ ಹೋದರೆ ಮನೆಯ ಸಂಪೂರ್ಣ ಅಂದರೆ ಮೇಲ್ಭಾಗ ಏನಿದೆ ಆ ಮೇಲ್ಭಾಗ ತನಕ ಕೂಡ ಮಣ್ಣು ಬಂದು ಕೂತಿರುವಂಥದ್ದು. ಅಂದರೆ ಆ ಲೆವೆಲಿಗೆ ಇಲ್ಲಿ ಈ ಸ್ಫೋಟ ಸಂಭವಿಸಿರುವಂಥದ್ದು. ಸಂಪೂರ್ಣವಾಗಿ ಇಡೀ ಪ್ರದೇಶ ಏನಿದೆ ಅಲ್ಲೋಲ ಕಲ್ಲೋಲ ಆಗಿರುವಂಥದ್ದು. ಅದೆಷ್ಟೋ ಜನರು ನರಳಿ ನರಳಿ ಸಾವನ್ನಪ್ಪಿರುವಂಥದ್ದು. ಯಾಕೆಂತ ಹೇಳಿದರೆ ಅವರಿಗೆ ಯಾವುದೇ ಸುಳಿವು ಕೂಡ ಸಿಕ್ಕಿಲ್ಲ. ಆ ರೀತಿಯಾಗಿ ಬ ಮೇಲಿನ ಗುಡ್ಡ ಬ್ಲಾಸ್ಟ್ ಆಗಿ ನೀರಾಗಿ ಹರಿದಿರುವಂಥದ್ದು. ಟೋಟ ಈ ಒಂದು ಪ್ರದೇಶವನ್ನು ಒಟ್ಟಾರೆ ನೋಡಲಿಕ್ಕೆ ಹೋದರೆ ಒಂದು ರೀತಿಯಾಗಿ ಸ್ಮಶಾನದ ರೀತಿಯಲ್ಲಿ ನಮಗೆ ಕಾಣ ಸಿಗ್ತಿದೆ. ಅದೆಷ್ಟು ಹೆಣಗಳು ಇಲ್ಲಿ ಸಿಲುಕಿದ್ದಾವೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಿಲ್ಲ ಅನ್ನುವಂಥ ಮಾಹಿತಿಯನ್ನು ಇಲ್ಲಿನ ಸ್ಥಳೀಯರು ಕೂಡ ಹೇಳಿರುವಂಥದ್ದು, ಇಲ್ಲಿ ಹುಡುಕಾಟ ನಡೆಸುವವರು ಹೇಳ್ತಿರುವಂಥದ್ದು. ಅಂದರೆ ಎಲ್ಲಿ ನೋಡಿದರೂ ಕೂಡ ತುಂಬ ಜನ, ಸುಮಾರು ಈಗ ಅವರು ಆ ಹೇಳಿದ ರೀತಿಯಲ್ಲೇ ಏಳ್ನೂರು ಎಂಟುನೂರು ಸಾವಿರಕ್ಕೂ ಹೆಚ್ಚು ಜನ ಮಿಸ್ ಆಗಿದ್ದಾರೆ. ಇನ್ನೂ ಕೂಡ ಸರಿಯಾದ ಲೆಕ್ಕ ಸಿಗ್ತಿಲ್ಲ ಅನ್ನುವಂಥ ಮಾಹಿತಿಯನ್ನು ಹೇಳಿರುವಂಥದ್ದು. ಯಾಕೆಂತ ಹೇಳಿದರೆ ಮನೆಗಳೇ ಸುಮಾರು ಒಂದು ಐನೂರಕ್ಕೂ ಹೆಚ್ಚು ಮನೆಗಳೇ ಸಂಪೂರ್ಣವಾಗಿ ಅವುಗಳ ಅವಶೇಷವೂ ಇಲ್ಲದೆ ಇಲ್ಲದ ಹಾಗೆ ಕೊಚ್ಕೊಂಡು ಹೋಗಿರುವಂಥದ್ದು. ಹಾಗಾಗಿ ಇಡೀ ಕೇರಳ ಏನಿದೆ ತಲ್ಲಣಗೊಂಡಿದೆ. ಇಂಥ ಒಂದು ಮಹಾಸ್ಫೋಟ ಸಂಭವಿಸಿದ್ರಿಂದ ಈ ಹಿಂದೆಂದೂ ಕೂಡ ನಾವು ಈ ರೀತಿಯ ಘಟನೆಯನ್ನು ನೋಡಿರಲಿಲ್ಲ ಅಂತ ಹೇಳ್ಕೊಂಡು ಎಲ್ಲರೂ ಕೂಡ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಇಡೀ ಭೂಪ್ರದೇಶ ಈ ಭಾಗ ಏನಿದೆ ಒಂದು ರೀತಿಯಾಗಿ ಸ್ಮಶಾನವಾಗಿ ಮಾರ್ಪಟ್ಟಿದೆ. ವಿಡಿಯೋ ಜರ್ನಲಿಸ್ಟ್ ಮುರಳಿ ಜೊತೆ ನಾನು ಪ್ರಶಾಂತ್, public impact, ಕೇರಳ.